ಹೃದಯದಿಂದ ಶ್ರೀಮಂತ. ಆ ರೀತಿಯೊಳಗೆ ಅವಕಾಶ ಸಿಗ್ತದ, ನಾನು ನಿಮ್ ಜೊತೆ ನಿಲ್ತೀನಿ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಹಂಗೊಂದು ಸಂದರ್ಭ ಬಂದಿತ್ತು. ನಾನು ಎಲೆಕ್ಷನ್ಗಿಂತ ಮೊದಲು ಒಂದು ಆರು ಏಳು ತಿಂಗಳ ಮೊದಲು ವಿಶೇಷವಾಗಿ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರಿಗೆ ಪದೋನ್ನತಿ ಕೊಡ್ಲಿಕ್ಕೆ ಅವಕಾಶ ಇತ್ತು. ಅದರ ಅವಕಾಶವನ್ನ ಬಳಸಿಕೊಂಡು ಪದೋನ್ನತಿ ಕೊಡಲಾಯಿತು. ನಿಮ್ಗೆ ಗೊತ್ತಿರಲಿ, ಇಡೀ ಕರ್ನಾಟಕ ರಾಜ್ಯದ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾ ಎಂ ಎಲ್ ಸಿ ಆರು ತಿಂಗಳು ಇರ್ಬೇಕಾದ್ರೆ ಪಟ್ಟು ಹಿಡಿದು ಚೌಡಪ್ಪ ಅವರು, ಚಂದ್ರಶೇಖರ್ ನೆನಪಾದ್ರು ನಿಮ್ಗೆ? ಒಂದು ಒಳ್ಳೆ ಮಾದರಿ ಇವತ್ತು ಮೊರಾರ್ಜಿ ವಸತಿ ಶಾಲೆ ಒಳಗದ ಎಲ್ಲ ಶಿಕ್ಷಕರು ಸಮಾನರು ಅಂತ ಹೇಳಿ ಇವತ್ತು ದೈಹಿಕ ಶಿಕ್ಷಕರಿಗೂ ಪದೋನ್ನತಿ ಕೊಟ್ಟು ಹೆಡ್ ಆಫ್ the department ಮಾಡ್ಲಕ್ಕೆ ಅವಕಾಶ ಇದೆ ಅನ್ನುವಂಥ ಕಾರಣಕ್ಕಾಗಿ ಕೊಟ್ಟರು. ನಿಮ್ಗೆ ಗೊತ್ತಿರ್ಲಿ, ಸ್ಟಾರ್ಸ್ ಅಂತ ಹುಟ್ಟುಕೊಂಡ್ರು. Subject teachers residential school sir, subject teachers association, subject teachers association, ಹಾ S T A R S, stars ಅಂತ ಉಟ್ಕೊಂಡ್ರು. ಸೀದಾ ಫೋನ್ ಹತ್ತರು, ನನಗೆ ಧಮಕಿ ಹಾಕಿದ್ರು ಅವ್ರು. ಶಾಪುರ ಅವ್ರು ಆರು ತಿಂಗಳದಾಗ ಎಲೆಕ್ಷನ್ ನಿಂದ್ರವ್ರು ಅದಿರಿ, ನಾವ್ ಹೆಚ್ಚಿರ್ತೀವಿ, ಅದ್ ಹೆಂಗ್ ಮಾಡ್ತೀರಿ ನೋಡ್ತೀವಿ ಅಂತ ಹೇಳಿ. ಅದೇ ನನಗೆ ಪ್ರೇರಣೆ ಆಯ್ತು. ನಾವು ಇವತ್ತು ಹೇಳ್ತೀನಿ, ಬಹಳ ಘಂಟಾಘೋಷವಾಗಿ ಹೇಳ್ತೀನಿ, ದೈಹಿಕ ಶಿಕ್ಷಕರಿಗೂ ಕೂಡ ಅವಕಾಶ ಇರಬೇಕು, ನೀವು ದೈಹಿಕ ಶಿಕ್ಷಕರಿಗೆ ಪದೋನ್ನತಿ ಕೊಡಬೇಕು ಅನ್ನುವಂಥದ್ದನ್ನ ಗಟ್ಟಿಯಾಗಿ ಹಿಡಿದು ಅವತ್ತು ಪದೋನ್ನತಿ ಕೊಟ್ಟು ಅದಾದ ನಂತರ ಕೊಡಕ್ಕಾಗಿಲ್ಲ. ಅದು ಅದು ಕೋರ್ಟಿಗೆ ಹೋಗಿದೆ. ಇವತ್ತು ಅವ್ರು ಕೋರ್ಟಿಗೆ ಹೋಗ್ಲಿಕ್ಕೆ ಬೇಸ್ ಯಾವ್ದಾಗಿದೆ? ಅವ್ರು ಕೋರ್ಟಿಗೆ ಹೋಗ್ಲಿಕ್ಕೆ ಬೇಸ್ ಯಾವ್ದು ಅಂದ್ರೆ ಚಂದ್ರಶೇಖರ್ ಅವರ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಈ ಈ ಅಂಶ ಇಲ್ಲ, ಇದನ್ನ ಇಟ್ಕೊಂಡು ನಮ್ಮಲ್ಲಿ ಮಾತ್ರ ಮಾಡಿದ್ದಾರೆ ಅಂತ ಹೇಳಿ. ಆಗ ಚೌಡಪ್ಪವರು ನಾವು ಮಾತುಕತೆ ಮಾಡಿದ್ದೇವೆ. ಇದನ್ನ ನಾವು ನಾವೇನ್ ಮಾಡ್ಬೇಕು ಈಗ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿರೋರು ಮೊರಾರ್ಜಿ ವಸತಿ ಶಾಲೆಯ ಸಿ ಎನ್ ಆರ್ ಅಲ್ಲಿರುವಂತಹ ಅಂಶವನ್ನು ತೆಗೆದುಕೊಂಡು ಅಗತ್ಯ ಇದ್ರೆ ಕೋರ್ಟಿಗೆ ಹೋಗ್ಬೇಕು ಅನ್ನುವಂಥ ಚರ್ಚೆಯನ್ನ ನಿನ್ನೆ ರಾಜ್ಯ ಘಟಕ ಮಾಡಿದೆ. ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮೊರಾರ್ಜಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಹಿಂಗಾಗಿ ಅದು ಗೊತ್ತಿದೆ ನಮ್ಮೆಲ್ಲ ಶಿಕ್ಷಕರು ಅದೆಲ್ಲ ಗೊತ್ತಿರೋದೆ. ಮೊರಾರ್ಜಿ ವಸತಿ ಶಾಲೆಗಳು, ಕ್ರೈಸ್, ಇದು ಸಮಾಜ ಕಲ್ಯಾಣ ಇಲಾಖೆ. ಈಗ ಬರೀ ಸಮಾಜ ಕಲ್ಯಾಣ ಇಲಾಖೆ ಅಲ್ಲ ಸರ್, ಕೆಲವೊಂದಿಷ್ಟು ಹಿಂದುಳಿದ ಕಲ್ಯಾಣ ಇಲಾಖೆಗೆ ಬರುತ್ತೆ, ಕೆಲವೊಂದು ಎಸ್ ಟಿ ಇದರಲ್ಲಿ ಅಡಿಯಲ್ಲಿ ಬರುತ್ತೆ. ಅಲ್ಪಸಂಖ್ಯಾತರಂತೂ ಸಪರೇಟೇ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದಕ್ಕೂ ಆ, ಬ- ಸಾಕಷ್ಟು ತೊಂದರೆ ಒಳಗಿರುವಂತಹ ಶಿಕ್ಷಕರಾದ್ರೆ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳಲ್ಲಿರುವಂತಹ ಶಿಕ್ಷಕರು, ಅದು ಬೇರೆ ಬೇರೆ ವ್ಯವಸ್ಥೆ ಇದೆ, ಅದು ಬೇರೆ ವಿಷಯ. ಆದ್ರೆ ಇವರೆಲ್ಲರ ಸಿ ಎನ್ ಆರ್ ಒಂದೇ ಇತ್ತು. ಅಲ್ಲಿ ದೈಹಿಕ ಶಿಕ್ಷಕರಿಗೆ ಅವಕಾಶ ಇತ್ತು. ಬಂಧುಗಳೇ, ಹೋರಾಟ ಮಾಡದೇ ಯಾವುದೂ ನಮಗೆ ಲಭ್ಯ ಆಗ್ತದಂತ ನಾನು ಭಾವಿಸಿಲ್ಲ. ಹೋರಾಟ ಅನಿವಾರ್ಯ. ನನ್ಗೆ ಸಂತೋಷ ಆಗಿದ್ದೇನಂದ್ರ ದೈಹಿಕ ಶಿಕ್ಷಣಾಧಿಕಾರಿಗಳು ಇವತ್ತು ಬಂದಿದ್ದು ಬಹಳ ನೆಮ್ಮದಿ ಕೊಟ್ಟಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ನನ್ನ ಮನಸ್ಸೊಳಗೆ ಒಂದು ನೋವಿತ್ತು. ನೀವೆಲ್ಲರೂ ಯಾರ್ಯಾರು ದೈಹಿಕ ಶಿಕ್ಷಣಾಧಿಕಾರಿಗಳು ಬಂದಿರಲ್ಲ ನಾಯಕರ, ಮನಸ್ಸೊಳಗೆ ಏನ್ ನೋವಿತ್ತು ಅಂದ್ರೆ ಅವ್ರು ಜಗಳಾಡಿ ನಾಯಕರು ನಮ್ಮ ನಾನು ಸಿಂದಗಿ ಅವ್ರು ಎದ್ದು ಬರೋರು ಮಂಗಳೂರ್ಲಿಂದ ಅವರು ಅಲ್ಲಿ ನಮ್ಗೆ ಸಂತೋಷ ಆಗ್ಬೇಕು ಹೇಳ್ರಿ, ಬೆಂಗಳೂರಿನಾಗ ಕುತ್ಕೊಂಡಾಗ ಮಂಗಳೂರಿನ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಯಾಗಿ ನಾನು ಸಿಂದಗಿ ಅವ್ರಿ ಅಂತ ಬಂದು ನನಗೆ ಮಾತಾಡಿದಾಗ, ಎಲ್ಲ ಕರೆ ಅದ, ನೀವು ಆದ್ರೆ ನಮ್ಮ ಶಿಕ್ಷಕರಿಗೆ ಮಾಡ್ಲಿಲ್ಲಲ್ಲ, ನೀವ್ ಯಾರು ಮುಂಚೂಣಿ ಒಳಗ ಮುಂದೆ ಹೋಗಿ ಪ್ರಮೋಷನ್ ತಗೊಂಡಿದ್ರಲ್ಲ, ನೀವು ಪ್ರಮೋಷನ್ ತಗೊಂಡವರು ಸ್ವಲ್ಪ ಸರಿಯಾಗಿ ನಡ್ಕೊಳ್ಳಿಲ್ಲ ಅನ್ನೋಂತ ನೋವಿತ್ತು ನನಗೆ. ನಾನು ನಿಮ್ಗೆ ಅದನ್ನ ನೇರವಾಗೂ ಹೇಳಿದ್ದೇನೆ. ಆದ್ರೆ ಇವತ್ತು ಆ ನೋವು ಹೋಗ್ಯದ ಅಂತ ಹೇಳಿ ಬಹಳ ಘಂಟಾಘೋಷವಾಗಿ ಹೇಳ್ತೇನೆ. ನಿವೃತ್ತಿ ಆದ ನಂತರವೂ ಅಧಿಕಾರಿ ಮಾನಸಿಕತೆಯನ್ನ ಇಟ್ಕೊಳ್ದೇನೆ ನಾನು ದೈಹಿಕ ಶಿಕ್ಷಕ ಅಂತ ಹೇಳಿ ಏನು ಹೇಮರಾಜ್ ಸರ್ ನೀವು ಬಂದಿರೋ ಹೊಸರು, ನಾನು ನಿಮಗೆ ಅಭಿನಂದನೆಗಳು ಹೇಳ್ತೇನೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಶಕ್ತಿಯ ಅಗತ್ಯ ಇದೆ ಠಾಕೂರ್ ಅವರು. ನಾನು ನಾವು ಶಿಕ್ಷಕರಾಗಿ ಉಳ್ಕೊಂಡ್ಬಿಟ್ವಿ, ಸಿ ಎನ್ ಆರ್ ಬದಲಾವಣೆ ಆಗಿದ್ದಕ್ಕೆ ನೀವು ಅಧಿಕಾರಿ ಆದ್ರೆ ಅಂತ ಒಳಗ್ ಮನಸ್ಸಾಗಿ ಇದ್ದೇ ಇತ್ತು. ನಾ ಬಹಳ ಸ್ಪಷ್ಟ ಹೇಳ್ತೇನೆ, ಬಹಳ ಸಲ ಅದನ್ನು ಚುಚ್ಚಿಯೂ ಮಾತಾಡಿದ್ದೀನಿ. ಆದ್ರೆ ಖಂಡಿತವಾಗಿ ಇವತ್ತು ಸಂತೋಷ ಆಗೋದು ಯಾವ್ದಂದ್ರ, ನಮ್ಮ ಸಮೂಹದ ಮಧ್ಯದಿಂದ ದೈಹಿಕ ಶಿಕ್ಷಕ ಆಗಿರೋ ಕಾರಣ, ದೈಹಿಕ ಶಿಕ್ಷಣ ಶಿಕ್ಷಕ ಆಗಿರೋ ಕಾರಣಕ್ಕಾಗಿ ಅಧಿಕಾರಿಯಾಗಿ ಮೂಲವನ್ನ ಮರೆತಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡುವ ಏನ್ ಕೆಲಸ ಮಾಡಿದ್ರಿ, ಇದು ಹೋರಾಟಕ್ಕೆ ಬಹಳ ದೊಡ್ಡ ಬಲವನ್ನು ಕೊಡ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಹೋರಾಟಕ್ಕೆ ಬಹಳ ದೊಡ್ಡ ಬಲ ಕೊಡ್ತದೆ. ಎರಡನೇದು, ಸನ್ಮಾನ್ಯ ಚಂದ್ರಶೇಖರ್ ಅವ್ರು ಹೇಳ್ತಿದ್ರು, ಸರ್ ನಾವು ಬೆಂಗಳೂರಿನಾಗ ಕರೆದಾಗ ಇಷ್ಟು ಮಂದಿ ಬಂದಿರ್ಲಿಲ್ರಿ. ಬೆಂಗಳೂರು ಯಾಕ್ರೆ ಚಂದ್ರಶೇಖರ್ ಅವರು, ನಾನು ನಿಮ್ ಜೊತೆ ಬಂದಿದ್ದೆ, ಎಲ್ಲಿ ಆಳ್ವಾ ಅವರ ಇದ್ರೊಳಗ ಮೂಡುಬಿದ್ರೆ ಒಳಗೆ ಕರೆದಿದ್ರು. ಇಷ್ಟು ಜನ ಇಷ್ಟು ಜನ ಇದ್ರ ಬಿಜಾಪುರ ಜನತೆ ನಾವು ಸಂಘಟನೆಗೆ ಮುಂಚೂಣಿಯಲ್ಲಿರೋರು. ನೀವು ಹೋರಾಟಕ್ಕೆ ಮುಂದಾಗ್ರಿ, ಹಂಡ್ರೆಡ್ ಪರ್ಸೆಂಟ್. ಹೊರಟ್ಟಿಯವರು ತಮ್ಮ ಜೀವನದೊಳಗೆ ಬಹಳ ದೊಡ್ಡ ಹೋರಾಟ ಹೇಳೋದು ಯಾವ್ದಂದ್ರೆ ಇದೇ ಕಂದಗಲ್ ಹನುಮಂತರಾಯ ರಂಗಮಂದಿರದ ಹೋರಾಟ. ಅವತ್ತು ಎರಡ್ ಸಾವಿರದ ಎರಡರೊಳಗ fifteen percentage grant in aid cut S M Krishna ಸರ್ಕಾರದ ಆದಾಗ ಹಿಂಗೆ ಶಿಕ್ಷಕರ ಸಮಾವೇಶ ಕೂಡಿಸಿರ್ತಾರ, ಹೊರಟ್ಟಿ ಅವರು ಇಲ್ಲಿ ನಿಂತು ಮಾತಾಡ್ತಿರ್ತಾರ. ಅವಾಗ ಮೊಬೈಲ್ ಇರಲ್ಲ, ಇಲ್ಲೇ ಆ, ಸ- ಇದು ಉಪಾಧ್ಯಾಯ ಸರ್ ಇಲ್ಲೇ ಮ್ಯಾಲ ಇಲ್ರಿ, ಕ- ಕನ್ನಡ ಸಂಸ್ಕೃತಿ ಇಲಾಖೆ ಆಫೀಸಿಗೆ ಫೋನ್ ಬರ್ತದ, ನೀವೇ ಇದ್ರೇನು ಮತ್ತ ಅವತ್ತ ಆಫೀಸಿಗೆ ಫೋನ್ ಬರ್ತದ, ಎಸ್ ಎಂ ಕೃಷ್ಣ ಅವ್ರಿಗೆ ಮಾತಾಡ್ತಾರ, ಯಾರಿಗೆ? ಹೊರಟ್ಟಿ ಅವ್ರಿಗೆ, ಹೋರಾಟ ಮಾಡೋದು ಬೇಡ, ನಿಲ್ಲಿಸಿ ಬರ್ರಿ ಅಂತೇಳಿ. ನನಗೆ ಅಪೇಕ್ಷೆ ಅದ, ಅದೇ ಕಂದಗಲ್ ಹನುಮಂತರಾಯ ರಂಗಮಂದಿರದಿಂದ ದೈಹಿಕ ಶಿಕ್ಷಕರ ಶಿಕ್ಷಣ ಖಂಡಿತ ಶಿಕ್ಷಕರ ಹೋರಾಟ ಆ ರೀತಿಯ ಗಮನ ಸೆಳೆಯುವ ಹೋರಾಟ ಆಗಿ ರೂಪುಗೊಳ್ತದೆ ಅನ್ನುವಂತ ಅಪೇಕ್ಷೆ ವ್ಯಕ್ತಪಡಿಸ್ತೇನೆ. ನಿನ್ನೆ ಒಂದಿಷ್ಟು ಹೋರಾಟದ ಘೋಷಣೆಯನ್ನ ರಾಜ್ಯ ಘಟಕ ಮಾಡಿದೆ. ಒಂದು ಕಪ್ಪು ಪಟ್ಟಿ ಧರಿಸಿ ನಾವು ಕ್ರೀಡಾಕೂಟ ನಿಲ್ಲಿಸ್ತೇವೆ ಅಂತ ಹೇಳೋದು ನಮ್ಮ ಲಕ್ಷಣ ಅಲ್ಲ. ಆದ್ರೆ ಕಪ್ಪು ಪಟ್ಟಿ ಧರಿಸುವ ಮೂಲಕ ಗಮನ ಸೆಳೆಯುವ ಹೋರಾಟ ಮಾಡಬೇಕು ಅನ್ನುವಂತಹ ಕರೆಯನ್ನ ರಾಜ್ಯ ಘಟಕ ಕೊಟ್ಟಿದೆ. ಎರಡನೇ ಸಂಗತಿ, ಅದಾದ ನಂತರ ಧರಣಿ ಸತ್ಯಾಗ್ರಹದೊಂದಿಗೆ ಕ್ರೀಡಾಕೂಟಗಳನ್ನು ನಡೆಸಬೇಕು ಅನ್ನುವಂತಹ ಸಂಗತಿಯನ್ನು ಕೂಡ ಇವತ್ತು ರಾಜ್ಯ ಘಟಕ ಕೊಟ್ಟಿದೆ. ನಾನು ತಮ್ಮೆಲ್ಲರಲ್ಲೂ ಕೂಡ ವಿನಂತಿ ಮಾಡಿಕೊಡ್ತೀನಿ, ತಾವೆಲ್ಲರೂ ಕೂಡ ಆ ಹೋರಾಟಕ್ಕೆ ಕೈ ಜೋಡಿಸಬೇಕು. ದೈಹಿಕ ಶಿಕ್ಷಕರು ಸರ್ಕಾರದ ಗಮನ ಸೆಳೆಯುವ ಮೂಲಕ ನಮ್ಮ ಸಿ ಎನ್ ಆರ್ ಕಾರ್ಯ ನಿಂತುಕೊಂಡಿದೆ, ಅದಕ್ಕೆ ಶಕ್ತಿ ತುಂಬಬೇಕು ಅನ್ನುವಂಥ ವಿನಂತಿಯನ್ನ ಇದೇ ಕಂದಗಲ್ ಹನುಮಂತರಾಯ ರಂಗಮಂದಿರದ ಮೂಲಕ ನಾನು ಈ ರಾಜ್ಯದ ಶಿಕ್ಷಕರಿಗೆ ಕೋರ್ತೇನೆ. ಖಂಡಿತ ಈ ಹೋರಾಟದಲ್ಲಿ ನಾನು ನಿಮ್ ಜೊತೆಗೆ ಬರ್ತೇನೆ.
ಈ ಹೋರಾಟದಲ್ಲಿ ನಾನು ನಿಮ್ ಜೊತೆಗೆ ಬರ್ತೇನೆ ಸರ್. ಕಪ್ಪು ಪಟ್ಟಿ ಧರಿಸೋದು ಅಷ್ಟೇ ಸಾಕಾಗೋದಿಲ್ಲ. ಕಪ್ಪು ಪಟ್ಟಿ ಧರಿಸಿ ಹೋರಾಟ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಕ್ರೀಡಾಕೂಟ ಮುಗಿದ ನಂತರ. ನೀವು ಹೇಳ್ರಿ, ನಾನು ಬರ್ತೀನಿ. ಅಗತ್ಯ ಇದ್ರ ಈ ಈ ಪತ್ರ ಚೌಡಪ್ಪರ ಹತ್ರ ಮಾತಾಡ್ತೀನಿ, ಚಂದ್ರಶೇಖರ್ ಅವ್ರು ನೀವು ಮಾತಾಡ್ರಿ. ಅಗತ್ಯ ಇದ್ರ ಖಂಡಿತ ಈ ಸಂದೇಶವನ್ನು ಕೊಡುವಂತ ಕೆಲಸ, ಪ್ರೆಸ್ ಮೀಟ್ ಮಾಡುವ ಕೆಲಸ, ನಿಮ್ಮ ಹೋರಾಟಕ್ಕೆ ಬೆಂಬಲಿಸಿ ಪತ್ರಿಕಾಗೋಷ್ಠಿ ಮಾಡುವ ಕೆಲಸವನ್ನ ನಾವೆಲ್ಲ ಹಾಲಿ ಮಾಜಿ ಶಾಸಕರು ಜವಾಬ್ದಾರಿಯಾಗಿ ತೆಗೆದುಕೊಂಡು ನಿಮ್ ಜೊತೆಗೆ ನಿಲ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇದೊಂದು ಕಾರ್ಯಾಗಾರ. ಕಾರ್ಯಾಗಾರ ಯಾವುದಕ್ಕಾಗಿ? ಖೋ ಖೋ. ಎಷ್ಟೋ ಶಾಲೆ ಕಾಲೇಜುಗಳ ಪರಿಸ್ಥಿತಿ ಇವತ್ತು ಏನಿದೆ ಅಂತ ಹೇಳಿದ್ರೆ ಕ್ರೀಡಾಂಗಣಗಳಿಲ್ಲ. ಕ್ರೀಡಾಂಗಣಗಳು ಇರುವಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲ. ನನಗೆ ಆತಂಕ ಆಗ್ತಿರೋದ್ರಿಂದ ಬಿ ಎಂ ಪಾಟೀಲ್ ನೀವು ರಿಟೈರ್ ಆಗ್ತೀರಿ ಅಂತ ಹೇಳಿದ್ರು. ಇಷ್ಟು ಮಂದಿ ರಿಟೈರ್ ಆದವರು ಬಂದು ವೇದಿಕೆ ಮೇಲೆ ಕೂತ್ರಿ. ಕೋರೆ ಸರ್ ನೀವು ರಿಟೈರ್ ಆಗ್ತೀನಿ ಅಂತ ಹೇಳಿದ್ರಿ. ಬಹಳ ಮಂದಿ ನಾ ರಿಟೈರ್ ಆಗ್ತೀನಿ, ನೀ ರಿಟೈರ್ ಆಗ್ತೀನಿ ಅಂತ ಹೇಳೋರು ಅದಾರ. ನೇಮಕಾತಿಗಳೆಲ್ಲಿದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದೆ. ಈ ರೀತಿ ಸರ್ಕಾರ ದೈಹಿಕ ಶಿಕ್ಷಣವನ್ನ ಆದ್ಯತೆಯನ್ನಾಗಿ ತೆಗೆದುಕೊಳ್ಳದೇ ಇದ್ರೆ ಕರ್ನಾಟಕ ರಾಜ್ಯದ ಖಂಡಿತ ಕ್ರೀಡೆಯ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಬೆಳಗಾವಿಗೆ ಬಂದಿದ್ರು. ಬೆಳಗಾವಿಗೆ ಅವರು ಅತಿಥಿಯಾಗಿ ಬರಬೇಕಾದ್ರೆ ಪ್ರಭಾಕರ್ ಕೋರೆ ಅವರು ಕೆ ಎಲ್ ಇ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ರು. ಅತಿಥಿಯಾಗಿ ಬರೋ ಮೊದಲು ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಕಂಡೀಷನ್ ಹಾಕಿದ್ರು, ಎಷ್ಟು ಮಕ್ಕಳು ಓದ್ತಾರೆ ನಿಮ್ಮ ಸಂಸ್ಥೆಯಲ್ಲಿ ಅಂತ ಹೇಳಿ. ಒಂದು ಲಕ್ಷ ಜನ ಮಕ್ಕಳು ಓದ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅನ್ನುವಂಥ ಮಾತನ್ನು ಹೇಳಿದ್ರು. ಹಂಗಾದ್ರೆ ನಾನು ಅತಿಥಿಯಾಗಿ ಬರ್ಬೇಕಂದ್ರೆ ನೀವು ನನಗೊಂದು ಕೊಡುಗೆ ಕೊಡಬೇಕು ಅಂತ ಕೇಳಿದ್ರು ನರೇಂದ್ರ ಮೋದಿ ಅವರು. ಇದು ಆ, ಉಳಿದ ರಾಜಕಾರಣಿಗಳ ರೀತಿ ಬೇಡಿಕೆ ಅಲ್ಲ. ಇದು ಬೇಡಿಕೆ ಯಾವ್ದು ಅಂತ ಹೇಳಿದ್ರೆ, ನೀವು ಒಂದು ಲಕ್ಷ ಜನ ಮಕ್ಕಳು ಓದ್ತಾರೆ, ಇದರಲ್ಲಿ ಕನಿಷ್ಠ ಒಂದು, ಎರಡು, ಮೂರು, ನಾಲ್ಕು ಮಕ್ಕಳು, ಎಷ್ಟಾಗುತ್ತೋ ಅಷ್ಟು ಗರಿಷ್ಠ ಮಕ್ಕಳು ಒಲಿಂಪಿಕ್ ಕ್ರೀಡಾಕೂಟದೊಳಗ ಪದಕ ಗಳಿಸುವ ಹಾಗೆ ತಯಾರು ಮಾಡ್ಲಿಕ್ಕೆ ನೀವು ತಯಾರಿದ್ರೆ ನಾನು ಬರ್ತೀನಿ ಅನ್ನುವಂಥ ಕಂಡೀಷನ್ ಹಾಕಿದ್ರು ಅನ್ನುವಂಥ ಮಾತನ್ನ ಅವತ್ತು ಪ್ರಭಾಕರ್ ಕೋರೆ ಹೇಳಿದ್ರು. ನೋಡ್ರಿ, ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಏನ್ ಅಪೇಕ್ಷೆ? ಈ ದೇಶದ ಮಕ್ಕಳು ಕ್ರೀಡಾಕೂಟಗಳಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರದಲ್ಲಿರುವಂತಹ ಸಂಸ್ಥೆಗಳು ಪರ್ಫಾರ್ಮ್ ಮಾಡಬೇಕು. ದೈಹಿಕ ಶಿಕ್ಷಕ ಮನಸ್ಸು ಮಾಡದ ಹೊರತು ಈ ದೇಶದ ಕ್ರೀಡೆ ಅಭಿವೃದ್ಧಿ ಆಗಲ್ಲ. ನೀವೆಷ್ಟೋ ಖೇಲೋ ಇಂಡಿಯಾ ಮಾಡಿ ಮತ್ತೊಂದು ಯಾವುದೇ ಅ- ಅಭಿಯಾನಗಳನ್ನು ಮಾಡಿದ್ರು ಕೂಡ. ಮೂರನೇ ಎಸ್ ಎಲ್ ಸಿ ಪರೀಕ್ಷೆ ತಯಾರಿ ಸಲುವಾಗಿ ಡಿ ಡಿ ಪಿ ಅವರು ಜಿಲ್ಲೆಯ.